ನಮಸ್ತೆ ರೈತ ಬಾಂಧವರೇ, All In One Agriculture YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು ಡಾಕ್ಟರ್ ಪ್ರಕಾಶ್. ಮೊದಲನೇದಾಗಿ ಈ ವಿಡಿಯೋ ಮಾಡಲು ಕಾರಣವೇನೆಂದರೆ, ಶುಂಠಿ ರೋಗದಲ್ಲಿ ಪೆರಿಕ್ಯುಲೇರಿಯಾ ಎಂಬ ಹೊಸ ರೋಗವು ಆ, ಆವರಿಸಿಕೊಂಡಿದೆ ರೈತ ಬಾಂಧವರೇ. ಇದು ಪೆರಿಕ್ಯುಲೇರಿಯಾ ಎಂಬ ರೋ- ಎಲೆಚುಕ್ಕೆ ರೋಗವು ಮೊದಲು ಭತ್ತ, ಗೋಧಿ, ಆ, ಬಾರ್ಲಿ ಎಂಬ ಬೆಳೆಗಳಿಗೆ ಬರ್ತಾ ಇತ್ತು. ಈಗ ಏನಾಗಿದೆ ಅಂದ್ರೆ ನಮ್ಮ ಶುಂಠಿ ಬೆಳೆಗೂ ಆವರಿಸಿಕೊಂಡಿದೆ ರೈತ ಬಾಂಧವರೇ. ಈ ಪೆರಿಕ್ಯುಲೇರಿಯಾ ಎಂಬ ಎಲೆಚುಕ್ಕೆ ರೋಗ ಕಾ- ಪ್ರ- ಬರಲು ಪ್ರಮುಖ ಕಾರಣಗಳೇನು, ಆ, ಇದರ ಹತೋಟಿ ಕ್ರಮಗಳೇನು, ಇದರ ಮುಂಜಾಗ್ರತೆ ಕ್ರಮಗಳೇನು, ಮತ್ತೆ ಈ ರೋಗ ಎಲೆಚುಕ್ಕೆ ರೋಗದ ಲಕ್ಷಣಗಳೇನು ಎಂಬುದನ್ನು ನಾನು ಸಂಕ್ಷಿಪ್ತವಾಗಿ ಆ, ವಿವರಿಸ್ತೇನೆ ರೈತ ಬಾಂಧವರೇ. ಮೊದಲನೇದಾಗಿ ಈ ರೋಗ ಬರಲು ಕಾರಣಗಳೇನೆಂದರೆ, ಮ್, ಜನ ಅತಿ ಹೆಚ್ಚು ಸಾರಜನಕ ಬಳಸಿ ಬೆಳೆಯುತ್ತಿರೋ ರೈತರು, ಆ, ರೈತರ ಉದ್ದೇಶ ಏನಂತಂದ್ರೆ ಆ, ಹೆಚ್ಚು ಸಾರಜನಕ ಅಂಶ ಹಾಕಿದ್ರೆ ಗ್ರೀನಿಶ್ ಆಗಿ ಚೆನ್ನಾ ಹಸಿರಾಗಿ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶ. ಆದ್ರೆ ಇದು ಆ, ಎಲೆಚುಕ್ಕೆ ರೋಗ ಬರಲು ಪ್ರಮುಖ ಕಾರಣವಾಗುತ್ತೆ. ಅದೇ ರೀತಿ ರೈತರು ಸಾಲಿನಿಂದ ಸಾಲಕ್ಕೆ ಅಂತರ ಜ- ಕಡಿಮೆ ಕೊಟ್ಟಿರ್ತಾರೆ. ಇವರ ಉದ್ದೇಶ ಏನಂತಂದ್ರೆ ಆ, ಅತಿ ಹೆಚ್ಚು ಇಳುವರಿ ಬರುತ್ತೆ ಅನ್ನೋದು ಆ, ಮಾಹಿತಿ. ಆದ್ರೆ ಆ, ರೈತರು ತಪ್ಪು ಮಾಹಿತಿ ಪಡೆದುಕೊಂಡು ಅಂತರ ಕಡಿಮೆ ಕೊಟ್ಟಿರ್ತಾರೆ. ಇದರಿಂದ ಅದ್ ಎಲೆಚುಕ್ಕೆ ರೋಗವು ಜಾಸ್ತಿ ಆಗಿರುತ್ತೆ. ಮೂರನೇ ಕಾರಣ ಏನಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ವ- ಮಳೆ ಜಾಸ್ತಿ ಆಗಿರೋದು ಪ್ರಮುಖ ಕಾರಣವಾಗುತ್ತದೆ. ಅದೇ ರೀತಿ ಉ- ರ- ಹಗಲಿನ ಉಷ್ಣಾಂಶವೂ ಅಷ್ಟೇ ಜಾಸ್ತಿ ಇರೋದ್ರಿಂದ ಈ ರೋಗ ಬರಲು ಕಾರಣವಾಗುತ್ತದೆ. ಇದರ ಹತೋಟಿ ಕ್ರಮಗಳೇನಂತಂದ್ರೆ, ಮಳೆ ಜಾಸ್ತಿ ಇರೋದ್ರಿಂದ ನೀರು ಮಳೆ ನೀರು ಬಸ್ದು ಹೋಗುವಂತೆ ನಾವು ನೋಡ್ಕೊಳ್ಬೇಕು. ಆ, ಮತ್ತು ಹತೋಟಿ ಕ್ರಮಗಳೇನಂದ್ರೆ, ಮೊದಲನೇದಾಗಿ ಸಾರಜನಕ ಅಂ- ಆ, ಸಾರಜನಕ ಅಂಶವು ಎಷ್ಟು ಕೊಡ್ಬೇಕಾ ಅಂತ ಶಿಫಾರಸು ಮಾಡಿರ್ತಾರಲ್ಲ, ಅಷ್ಟೇ ಕೊಡ್ಬೇಕು ರೈತ ಬಾಂಧವರೇ. ಎರಡನೆಯದಾಗಿ ಸಾಲಿನ ಸಾಲಕ್ಕೆ ಅಂತರ ದೂರ ಕೊಡ್ಬೇಕು. ಯಾಕಂದ್ರೆ ಇದು ಪೆರಿಕ್ಯುಲೇರಿ ಎಂಬ ಶಿಲೀಂಧ್ರವು ಅತಿ ಆ, ವೇಗವಾಗಿ ಹರಡುವ ರೋಗವಾಗಿರೋದ್ರಿಂದ ಸಾಲಿನಿಂದ ಸಾಲಕ್ಕೆ ಅಂತರ ನಾವು ಜಾಸ್ತಿ ಕೊಡ್ಬೇಕು ರೈತ ಬಾಂಧವರೇ. ಅದೇ ರೀತಿ ಫಸ್ಟ್ನೇ ಕ್ರಿಮಿ ಸ್ಪ್ರೇಗೆ ಹೋಗ್ಬೇಕಾದ್ರೆ ನಾವು ಪ್ರೊಪಿಕೋನಜಾಲ್ ಅಂದ್ರೆ Tilt one M L per litre ಹಾಕೊಂಡು, ಅದ್ರ ಜೊತೆ ಗಮ್ಮು ಅಂಟು ಅಂತಾರಲ್ವಾ, ಅದನ್ನ ಹಾಕೊಂಡು ನಾವು ಸ್ಪ್ರೇ ಮಾಡ್ಬೇಕು. ಎರಡನೇ ಸ್ಪ್ರೇ ಏನಂತಂದ್ರೆ ಟಿಬಿಕೊನಜಾಲ್ ಅಂದ್ರೆ ನೇಟಿವ್, ಇದು ಜೀರೋ ಪಾಯಿಂಟ್ ಫೈವ್ ಗ್ರಾಮ್ ಹಾಕೊಂಡು ಇದ್ರ ಜೊತೆ ನಾವು ಸಿಲಿಕಾನ್ ಬೇಸ್ಡ್ ಅಂಟು ಹಾಕೊಂಡು ಸ್ಪ್ರೇ ಮಾಡ್ಬೇಕು. ಸ್ಪ್ರೇ ಮಾಡಿದ್ರೆ ಕಂಟ್ರೋಲ್ ಬರುತ್ತೆ ರೈತ ಬಾಂಧವರೇ. ಈ ಪೆರಿಕ್ಯುಲೇರಿ ಎಂಬ ಎಲೆಚುಕ್ಕೆ ರೋಗವು ಬರದಿರಲು ಮುಂಜಾಗ್ರತೆ ಕ್ರಮಗಳು ನಾವು ಯಾವ ರೀತಿ ತಗೋಬೇಕಂತಂದ್ರೆ ರೈತ ಬಾಂಧವರೇ, ನಾವು ಸೋಯಿಂಗ್ ಮಾಡೋ ಪ್ಲಾನ್ ಇದ್ರೆ ಮುಂಚೆನೆ ನಾವು ರೈಸಮ್ಸ್ ನ ನಾವು two gram per litre mancozeb carbendazim ಇದು ಮಿಕ್ಸ್ ಮಾಡ್ಕೊಂಡು ಒಂದು ಡ್ರಮ್ ಅಲ್ಲಿ ಹಾಕ್ಬಿಟ್ಟು, ಅಲ್ಲಿ ನಾವು ರೈಸಮ್ಸ್ ನ ಜಸ್ಟ್ ಒಂದ್ ಹದಿನೈದರಿಂದ ಮೂವತ್ತು ನಿಮಿಷಗಳ ಕಾಲ ನಾವು ಅದರಲ್ಲಿ ನೀರಲ್ಲಿ ಚೆನ್ನಾಗಿ ಅದ್ಬಿಟ್ಟು, ಅದನ್ನ ಹೊರಗಡೆ ತೆಗೆದ್ಬಿಟ್ಟು ಮತ್ತೆ ಡ್ರೈ ಮಾಡಿ, ಆ ತದನಂತರ ನಾವು ಸೋಯಿಂಗ್ ಮಾಡ್ಬೇಕು ರೈತ ಬಾಂಧವರೇ. ಇದರಿಂದ ನಾವು ಯಾವುದೇ ರೋಗ ಬರದಿರಲು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ. All In One Agriculture YouTube channel ನ ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ರೈತರೊಂದಿಗೆ ಶೇರ್ ಮಾಡಿ. ರೈತ ಮುಂದಿನ ದಿನಗಳಲ್ಲಿ ರೈತರಿಗೆ ಅನುಕೂಲವಾಗುವಂತ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ ರೈತ ಬಾಂಧವ.